ವಿಶ್ವವೈಚಿತ್ರ್ಯ ರಚನಾರುಚಯ ನಮಃ ಮಾಯಾಗಾನಗೂಢಾಯ ನಾನಾ ರೂಪಾಯ ವಿಷ್ಣುವೇ. ಶ್ರೀ ಪರಶುರಾಮ ವಿಜಯತು. ಆದರಣೀಯ ಸಭಾಧ್ಯಕ್ಷರು, ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಶ್ರೀ ಕಲ್ಕೂರ್ರೆ ಮತ್ತು ನಮ್ಮ ಕಲ್ಕೂರ ಪ್ರತಿಷ್ಠಾನದ ಈ ವರ್ಷದ ಪ್ರಶಸ್ತಿಯನ್ನು ಸ್ವೀಕರಿಸಿ ನಮಗೆಲ್ಲ ತುಂಬ ಸಂತೋಷವನ್ನು ಕೊಟ್ಟಿರುವ ವಿರಳ ಪಂಕ್ತಿಯ ಮತ್ತು ಶ್ರೇಷ್ಠ ರಾಜಕಾರಣಿ ಹೊರಟ್ಟಿ ಸಾಹೇಬರೇ, ಆದರಣೀಯರಾದ ಪುನೂರವರೇ, ಗುರು ಸಮಾನರಾದ ಪ್ರೊಫೆಸರ್ ವಿವೇಕ್ ರೈಯವರೇ ಮತ್ತು ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂದೆ ಇರುವ ಎಲ್ಲ ಪ್ರಾಜ್ಞ ಸಾಹಿತ್ಯಾಭಿಮಾನಿಗಳೇ, ಕಲಾಭಿಮಾನಿಗಳೇ, ಇದೊಂದು ಎರಡೆರಡು ಮೂರು ಮೂರು ರೀತಿಯ ಸಂತೋಷವನ್ನು ಕೊಡತಕ್ಕ ವಿಷಯ. ಡಾಕ್ಟರ್ ಕಾರಂತರ ನೆನಪು ಮಾಡುವುದೇ ಒಂದು ಪುಣ್ಯ ಕಾರ್ಯ. ಅದರೊಟ್ಟಿಗೆ ವಿಸ್ತಾರವಾದಂತಹ ತಾರಾಪಂಕ್ತಿಯನ್ನು ನೀವು ನೋಡಿದ್ದೀರಿ. ಇದು ಪ್ರೊಫೆಸರ್ ಇದನಬ್ಬರಿಂದ ಹಿಡಿದು ನಾ ಸೋಮೇಶ್ವರರವರೆಗಿನ ದೊಡ್ಡ ತಾರಾಪಂಕ್ತಿಯಲ್ಲಿ ಕಳೆದ ವರ್ಷ ನಾನೂ ಸೇರಿದ್ದೇನೆ. ಕಲ್ಕೂರರ ಒತ್ತಾಯದ ಮೇರೆಗೆ, ಸಾರ್ವಜನಿಕರ ಒತ್ತಾಯದ ಮೇರೆಗೆ ಹೇಳಿದಾಗೆ ಕಲ್ಕೂರ ಒತ್ತಾಯದ ಮೇರೆಗೆ ನಾನು ಸೇರಿದವ. ಈ ವರ್ಷ ಸ್ವಲ್ಪ ಡಿಫರೆಂಟಾಗಿ, ವಿಭಿನ್ನವಾಗಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಅದು ಹೋಗಬೇಕನ್ನೋ ದೃಷ್ಟಿಯಿಂದ ಶ್ರೀಯುತ ಹೊರಟ್ಟಿ ಸಾಹೇಬರಿಗೆ ಅದು ಸಲ್ತಾ ಇದೆ. ಅವರಿಗೂ ನನಗೂ ಒಂದು ಎರಡು ಮೂರು ಬಾದರಾಯಣ ಸಂಬಂಧಗಳಿವೆ. ಒಂದು, ಅವರು ಹುಬ್ಬಳ್ಳಿಯವರು, ನಾನು ಹುಬ್ಬಳ್ಳಿಯಲ್ಲಿ ಎರಡು ವರ್ಷ ಇದ್ದವ. ಆಮೇಲೆ ಅವರು ಅಧ್ಯಾಪಕರ ಪ್ರತಿನಿಧಿಯಾಗಿದ್ದಾಗ ಅಧ್ಯಾಪಕರ ಸಮಸ್ಯೆಯನ್ನು ಅವರ ಮುಂದೆ ಕೊಂಡೋಗಿದ್ದೆ. ತುಂಬ ನೇರವಾದ, ಸರಳವಾದ, ರುಜುತನದ ರಾಜಕಾರಣವನ್ನು ಮಾಡಿಕೊಂಡು ಬಂದವರು. ಸಮಸ್ಯೆಗಳು ಅರ್ಥ ಆಗದಿದ್ದಾಗ ಎರಡೆರಡು ಸಲ ಕೇಳಿ, ಆಗೋದಿಲ್ಲ ಅಂತಾದರೆ ಗುಟ್ಟಾಗಿ ಹೇಳ್ತಿದ್ರು, ಇದು ಬಹುಶಃ ಆಗೋದು ಕಷ್ಟ ಅಂತ. ಹಾಗೆ ಯಾವ ರಾಜಕಾರಣಿಯೂ ಸುಲಭವಾಗಿ ಹೇಳುವುದಿಲ್ಲ.
ಇತ್ತೀಚೆಗೆ ಅವರು ಹೇಳಿದ ಒಂದು ಮಾತು, ಅದು ರಾಜಕೀಯ ಕ್ಷೇತ್ರದಾದರೂ ನನಗೆ ತುಂಬ ಹಿಡಿಸಿದ ಮಾತು. ಸಾಮಾನ್ಯವಾಗಿ ಪಕ್ಷಗಳ ಬಲಾಬಲ ವಿಧಾನ ಪರಿಷತ್ತು ಕ್ಷೇತ್ರಗಳಲ್ಲಿ ಲೋಕಸಭೆಯಲ್ಲಿ ಬದಲಾಗುವಾಗ ಪೀಠ ಬದಲಾಗುವುದು ಸಹಜ. ಅದಕ್ಕೊಂದು ಅದಕ್ಕೊಂದು ನೋ ಕಾನ್ಫಿಡೆನ್ಸ್ ಏನೋ ತರ್ತಾರೆ ತಾಂತ್ರಿಕವಾದ ವಿಧಾನಕ್ಕಾಗಿ. ಈ ವಿಷಯ ಬಂದ ಕೂಡಲೇ ಹೊರಟ್ಟಿ ಸಾಹೇಬರು ಒಂದು ಮಾತು ಹೇಳಿದರು, ಅವಿಶ್ವಾಸ ನಿರ್ಣಯ ಅಲ್ಲ, ಅವಿಶ್ವಾಸದ ಒಂದೇ ಒಂದು ಮಾತು ಪ್ರಸ್ತಾವಿತವಾದರೆ ನಾನು ಆ ಪೀಠದಲ್ಲಿ ಇರುವುದಿಲ್ಲ ಅಂತ. ತುಂಬ ಅಂಟಿಕೊಳ್ಳದೆ ನೇರವಾಗಿ ವೆಲ್ ಇನ್ ಅಡ್ವಾನ್ಸ್ ಅವರನ್ನು ಹೇಳಿದರು. ನಮಗೆ ನಮಗೆ ತುಂಬ ಖುಷಿ ಕೊಟ್ಟದ್ದು. ಆ ಒಂದು ಮಾತು ಸಾಕು ಅವರನ್ನು ಕಾರಂತ ಪ್ರಶಸ್ತಿಗೆ ಅರ್ಹರನ್ನಾಗಿ ಮಾಡುವುದಕ್ಕೆ. ಅವರನ್ನು ಹಾರ್ದಿಕವಾಗಿ, ಅವರೊಂದು ಅಧ್ಯಾಪಕರಾದ್ದರಿಂದ ಅಧ್ಯಾಪಕ ವೃಂದದ ಪರವಾಗಿ ಮತ್ತು ಎಲ್ಲ ಕಾರಂತಾಭಿಮಾನಿಗಳ ಮತ್ತು ಸಾಹಿತ್ಯಾಭಿಮಾನಿಗಳ ಪರವಾಗಿ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಡಾಕ್ಟರ್ ಕಾರಂತರನ್ನು ಮೇಲಿಂದ ಮೇಲೆ ಪ್ರಸ್ತಾವಿಸಿ ಪರಿಚಯಿಸಿ ಸಂಸ್ಮರಣೆ ಮಾಡೋದು ಕೂಡ ತುಂಬ ಕಷ್ಟದ ಕೆಲಸ, ಒಂದು ರೀತಿಯಲ್ಲಿ ತುಂಬ ಸುಲಭದ ಕೆಲಸ. ಯಾಕೆಂದರೆ ಅವರು ಹೇಳಿದ, ಅವರು ಪ್ರವರ್ತಿಸಿದ ಕ್ಷೇತ್ರಗಳನ್ನು ನಾವು ಉಲ್ಲೇಖಿಸಿದರು, ಮೆನ್ಷನ್ ಮಾಡಿದರೂ ಸಾಕು. ತುಂಬ ಸರಳವಾಗಿ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕಾರಂತ ಎನ್ನುವುದು ನಮ್ಮ ಕಾಲದ ಕನ್ನಡದ ಮಂತ್ರ. ಕಾರಂತ ಎನ್ನುವುದೇ ಒಂದು ಕನ್ನಡ ಮಂತ್ರ. ಸರ್ವಾಂಗ ಒಟ್ಟು ಕನ್ನಡದ ಇತಿಹಾಸದಲ್ಲಿಯೂ, ವಿಶೇಷವಾಗಿ ಕಳೆದ ಶತಮಾನದ ಕನ್ನಡದಲ್ಲಿಯೂ, ಕನ್ನಡದ ಒಟ್ಟು ವಿದ್ಯಮಾನದಲ್ಲಿಯೂ ಅಸಾಮಾನ್ಯವಾದ ಸಾಧನೆ ಮತ್ತು ಸರ್ವಾಂಗೀಣ ಸಿದ್ಧಿ ಸಾಧನೆ ಎರಡರಲ್ಲಿಯೂ ಕಾರಂತರ ಹತ್ತಿರ ಬರುವವರು ಕೂಡ ಇನ್ನೊಬ್ರು ಇಲ್ಲ ಅಂದರೆ ಅತಿಶಯೋಕ್ತಿ ಅಲ್ಲ. The next man is far behind ಅಂತ. ಆದ್ದರಿಂದ ಅವರು ಸಾಧಕರ ಕಡಿಮೆ ಅಲ್ಲ, ಅವರವರ ಕ್ಷೇತ್ರದಲ್ಲಿ ಎಲ್ಲರೂ ಸಾಧಕರೇ. ಆದರೆ ಅಮೇಝಿಂಗ್, ಸರ್ಪ್ರೈಸಿಂಗ್, ವಿಸ್ಮಯ ಅಂತ ಹೇಳುವಂಥದ್ದಕ್ಕೆ ನಿಜವಾದ ಒಂದು ಅರ್ಥ ಬರುವುದೇ ಡಾಕ್ಟರ್ ಕಾರಂತರಂಥವರ ಸಾಧನೆಗಳಿಂದ. ಕಾರಂತರು ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳು, ತೊಂಬತ್ತೈದು ವರ್ಷಗಳ ಕಾಲ ಒಂದು ಪೂರ್ಣಾಯುಷ್ಯನ್ನು ಬದುಕಿದವರು ಮತ್ತು ನಿಜವಾದ ಅರ್ಥದಲ್ಲಿ ಸಾತತ್ಯ ಮತ್ತು ಪರಿವರ್ತನೆ ಎರಡೂ ಅರ್ಥದಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತರು ಕನ್ನಡದ ಪ್ರಜ್ಞೆಯ ಶತಮಾನದ ಬೆಳಕಾಗಿ, ಶತಮಾನದ ಧ್ವನಿಯಾಗಿ ಎರಡೂ ಆಗಿದ್ದರು. ಅವರು ಕನ್ನಡದ ಶತಮಾನದ ಬೆಳಕು ಆಗಿದ್ದರು, ಧ್ವನಿಯೂ ಆಗಿದ್ದರು. ಮತ್ತು ಅವರ ಒಂದು ಕಾದಂಬರಿಯ ಹೆಸರೇ ಹೇಳಿದಂತೆ ಎಷ್ಟೋ ಸಲ ಒಂಟಿ ದನಿಯೂ ಆಗಿದ್ದರು.
ಒಂಟಿದನಿ ಅಂತ. ಹೆಸರುಗಳನ್ನು ಕೊಡುವುದರಲ್ಲಿ ಕೃತಿಗಳಿಗೆ ಅನ್ಪ್ಯಾರಲಲ್ಡ್ ಕಾರಂತರು. ಬೆಟ್ಟದ ಜೀವ, ಬೆಟ್ಟಕ್ಕೆ ಜೀವ ಬಂದ ಹಾಗೆ ಬೆಟ್ಟದ ಜೀವ ಅಂದರೆ ಅಲ್ಲಿ ಪ ಪಾತ್ರ ಮುಖ್ಯ ಅಲ್ಲ, ಬೆಟ್ಟವೇ ಮುಖ್ಯ. ಕುಡಿಯರ ಕೂಸು, ಇಳೆ ಎಂಬ ಅಂದರೆ ಇಳೆ ಎಂಬ ರಂಗಸ್ಥಳದವಳು, ನಂಬಿದವರ ನಾಕ ನರಕ, ದೇವದೂತರು, ಬಾಳ್ವೇ ಬೆಳಕು. ಅವರ ವೈಚಾರಿಕ ಗ್ರಂಥ, ಫಿಲಾಸಫಿ, ಸೋಷಿಯಾಲಜಿ ಎಲ್ಲ ಇದೆ ಅದರಲ್ಲಿ. ಬಾಳ್ವೇ ಬೆಳಕು. ಅದನ್ನೇ ಇವತ್ತು ನಾವು ಅನ್ವಯಿಸಿ ಹೇಳುವುದಾದರೆ ಕಾರಂತರ ಬಾಳ್ವೇ ನಮಗೆ ಬೆಳಕು, ಹೇಗಿರಬೇಕು ಅಂತ. ಉಪದೇಶದಲ್ಲಿ ದೊಡ್ಡ ವಿಶ್ವಾಸವುಳ್ಳವರಲ್ಲ ಅವರು. ಅವರಿಗೆ ಯಾರಾದರೂ ಕಾಗದ ಬರೆದರೆ ತುಂಬ ಜನ ಬರೀತಿದ್ರು, ನೀವು ಹಾಗೆ ಮಾಡಬೇಕು, ಇಂಥ ವಿಷಯ ಬರಿಬೇಕು, ಇಂಥ ಕಾದಂಬರಿ ಬರೀಬೇಕು ಅಂತ. ಅದಕ್ಕೆ ಸಹ ಉತ್ತರ ಬರೀತಿದ್ರು ಅವರು. ಪ್ರಿಯರೇ, ನಿಮ್ಮ ಪತ್ರ ನಿಮ್ಮ ಪತ್ರ ತಲುಪಿದೆ ಅಂತ ಇಲ್ಲ, ತಲುಪಿದ ಅಗತ್ಯ ಇಲ್ಲ, ನಿಮ್ಮ ಪತ್ರ. ಅವರವರ ಉಪದೇಶವನ್ನು ಅವರವರೇ ಜಾರಿಗೊಳಿಸಿದರೆ ಲೋಕಕ್ಕೆ ಕ್ಷೇಮವಾಗುವುದು. ಇತಿ ಶಿವರಾಮ ಕಾರಂತ. ಅಂದರೆ ನೀನು ಹೇಳಿದ್ದು ನೀನೇ ಮಾಡು ಅಂತ. ಪ್ರತಿಯೊಂದಕ್ಕೆ ಉತ್ತರ. ನೀವೆಣಿಸಿದಂತೆ ನಿಮ್ಮ ಎಣಿಕೆಯಲ್ಲಿ ಅದು ಸರಿ ಇರಬಹುದು. ನನಗೂ ಅವರಿಗೂ ಪತ್ರ ವ್ಯವಹಾರ ಇತ್ತು. ಇದ್ದಾಗ ಯಾವುದು ಸ್ಕಾಲರ್ಲಿ ವಿಷಯಗಳಿಗೆ ಪತ್ರ ಬರೆದಾಗ ಅವರು ಒಂದು ಬರೀತಿದ್ರು. ತುಂಬ ಸಂಕ್ಷೇಪ. ಇಡೀ ಅವರ ಜೀವನ ಶೈಲಿಯೇ punctuality, brevity, wit, wisdom and a very high level of thinking. ಎಲ್ಲ ರೀತಿಯಲ್ಲೂ ಅಸಾಧಾರಣವಾದ ವ್ಯಕ್ತಿ ಅವರು. ಪ್ರಿಯರೇ, ನಿಮ್ಮ ಪತ್ರ, ನೀವು ಹೇಳಿದ ಪುಸ್ತಕ ನನ್ನಲ್ಲಿಲ್ಲ, ಎಮ್ ಜಿ ಎಮ್ನಲ್ಲಿ ಉಂಟೋ ನೋಡಿರಿ, ಕಾರಂತ. ಅಲ್ಲಿ ಮುಗೀತು. ಅಂದರೆ ಎಲ್ಲ ಬಂತು ರೆಫರೆನ್ಸ್, ತಾನೆಲ್ಲ ಅದನ್ನು ಅಲ್ಲಿ ಕೊಟ್ಟಿದ್ದೇನೆ ಅಂತ. ಅಂತ ತುಂಬ ವಿಷಯ. ಇನ್ನೊಂದು ಸಲ ಕೇಳಿದೆ, ಯಕ್ಷಗಾನದ ಪಕಡಿಗೆ ಎಂಥದು ಪ್ರೇರಣೆ ಅಂತ. ಕಲೆಯಲ್ಲಿ ಒಂದು ವಸ್ತು ಬರಬೇಕಾದ್ರೆ ಒಂದು ಪ್ರೇರಣೆ ಬೇಕಲ್ಲ. ಅದು ಮತ್ತೆ ನನಗೆ ಗೊತ್ತಾಯಿತು, ರಾಜಸ್ಥಾನಿ ಮೊಘಲ್ ಮರಾಠ ಕಾಸ್ಟ್ಯೂಮ್ನಿಂದ ಬಂದದ್ದು ಅಂತ. ಮತ್ತು ಕಿರೀಟಕ್ಕೆ ಇದು ಬಾಳೆಕುಂಡಿಗೆ ಹೀಗೆ ಉಪ್ರಾಟೆ ಹಿಡಿಯುವಾಗ ಕಿರೀಟದಾಗ್ತದೆ, ಅದು ಇರಬಹುದಾ ಅಂತ ಒಂದು ಅವರ ಮುಂದೆ ನಾನು ಊಹಾ ಪ್ರಮೇಯವನ್ನು ಮಂಡಿಸಿದೆ. ಕೂಡಲೇ ಬಾಳೆಕುಂಡಿಗೆ ಊಹನೆ ಚೆನ್ನಾಗಿದೆ, ಅದರಲ್ಲಿ ಪೆದಂಬೆಲ್ಲ ಇಲ್ಲ ಆ ಪತ್ರದ ಸೀದಾ, ಆದರೆ ಇರಲಾರದು. ಅಂತಹ ಮುಕುಟಗಳು ಭಾರತದಾದ್ಯಂತ ಬೇರೆ ಸಿಕ್ಕುತ್ತವೆ. ಪಕ್ಕಡಿಗೆ ಕೆಸುವಿನ ಎಲೆಗೆ ಸಾಮ್ಯ ಸಾಮ್ಯ ಇದ್ದರೂ ನಿರ್ಣಾಯಕವಾಗಿ ಹೇಳಲು ಸಾಧ್ಯವಿಲ್ಲ. ಕಲರ್ ತೆಗೆದು ಆ ಕಲರ್ನಲ್ಲಿ ಎರಡು ಚಿತ್ರ ಮಾಡಿ ಗೈಡ್ ಮಾಡಿದ್ದಾರೆ. ಒಂದು ಕಾಗದ ಬರೆಯುವಾಗ ಕೂಡ ಸ್ಕಾಲರ್ಲಿ ಇನ್ಫಾರ್ಮೇಷನ್, ಅವರು ಅವರು ಸ್ವತಃ ಕಾರಂತರು ಚಿತ್ರಕಾರರು ಕೂಡ ಗೊತ್ತಿರ್ಬೋದು ನಿಮ್ಗೆ, ಅವರು ಏನಲ್ಲ ಅಂತ ಕೇಳಬೇಡಿ, ಒಳ್ಳೆ ಉತ್ತರಾದಿ ಗಾಯಕರು ಕೂಡ. ಅವರು ಚಿತ್ರ ಬಿಡಿ. ನಾನು ಚಿತ್ರಕಲೆ ಕಲ್ತದ್ದು ಮುಖ್ಯವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಿದ್ದು ಯಾಕೆ ಅಂತ ಅವರೇ ಬರೀತಾರೆ. ನನ್ನಿಂದ ಬೇರೆಯವರ ಚಿತ್ರವನ್ನು ಯಾರು ಬರೆಸಲಿಲ್ಲ, ನನ್ನ ಕಾದಂಬರಿಗಳಿಗೆ ಮುಖಚಿತ್ರಕ್ಕೆ ತಡವಾಗುತ್ತದೆ ಎಂದು ನಾನೇ ಪ್ರಾರಂಭಿಸಿದೆ ಅಂತ.
ತನ್ನ ಕಾದಂಬರಿಗಳಿಗೆ ಕವರ್ ಪೇಜ್ ಆಗಬೇಕಲ್ಲ, ಅದಕ್ಕೆ ಅವರೇ ಬರೀಲಿಕ್ಕೆ ಶುರು ಮಾಡಿದರು. ಎಲ್ಲ ಸ್ವಂತ ಶಾಲೆಯಲ್ಲಿ ಕಲ್ತವರು, ಕೋಟದ ಶಾಲೆಯಿಂದ ಎಲಿಮೆಂಟ್ರಿ ಕಲಿತು ಇಂಟರ್ಮೀಡಿಯೇಟಿಗೆ ಇಲ್ಲಿ ಬಂದು ಕ್ವಿಟ್ ಇಂಡಿಯಾ ಸೇರಿ ನಿಜವಾಗಿ ಬಾಳ್ವೆ ಬೆಳಕು ಮಾತ್ರ ಅಲ್ಲ, ಅವರು ತುಂಬ ಹೇಳಿಕೊಂಡು ಕೂಡ ಬರಲಿಲ್ಲ. ಅನೇಕರು ಇತಿಹಾಸಕಾರರು, ರಾಜಕಾರಣಿಗಳು, ಸಾಹಿತಿಗಳು ಆತ್ಮಕಥೆಗಳಲ್ಲಿ ಹೇಳುವಾಗ ವಿಕ್ಟಿಮ್ ಕಾರ್ಡ್ ಬಳಸ್ತಾರೆ. ವಿಕ್ಟಿಮ್, ತಾನೊಂದು ಅನ್ಯಾಯಕ್ಕೆ ಒಳಗಾಗಿದ್ದೇನೆ ಎಂಬ ರೀತಿಯಲ್ಲಿ ತುಂಬ ಜನರಲ್ಲಿ ಕಾಣಬಹುದು. ಒಂದು ಕಾಮನ್ ಸೆಂಟೆನ್ಸ್ ನೋಡಿ ಅನೇಕ ಆತ್ಮಕಥೆಗಳಲ್ಲಿ ಬರ್ತದೆ, ಟ್ಯೂಬ್ಲೈಟಿನ ಅಡಿಯಲ್ಲಿ ಓದಿದರು ಅಂತ, ಮತ್ತು ಈಜಿ ದಾಟಿ ಶಾಲೆಗೆ ಹೋದರು ಅಂತ. ಆ ಪುಸ್ತಕ ಮುಳುಗಲಿಲ್ವಾ? ಆ ಪ್ರಶ್ನೆಗಳೆಲ್ಲ ನಮಗೆ ಬರುವುದಿಲ್ಲ. ಈಜಿ ದಾಟಿ ಹೋದರೆ ಪುಸ್ತಕ ಎಂಥದ್ದು ಮಾಡೋದು, ಡ್ರೆಸ್ ಎಂಥದ್ದು ಮಾಡೋದು, ಅದನ್ನು ನಾವು ಆಲೋಚನೆ ಮಾಡಿದ್ರೆ ರಮ್ಯವಾಗಿ ನೋಡ್ತೇವೆ. ಅಮಾವಾಸ್ಯೆ ರಾತ್ರಿಯಲ್ಲಿ ಅದ್ಭುತವಾದ ಬೆಳದಿಂಗಳಿನಲ್ಲಿ ಅಂತ ಬರೆದಾಗ ಆಗ್ತದೆ ಅದು. ಕಾರಂತರು ನಾನು ಟ್ಯೂಬ್ಲೈಟ್ನ ಅಡಿಯಲ್ಲಿ ಓದಿದ್ದೇನೆಲ್ಲ ಬರೆಯಲಿಲ್ಲ. ಟ್ಯೂಬ್ಲೈಟ್ನ ಅಡಿಯಲ್ಲಿ ಓದಿದ್ದೇನೆ ಅಂತ ಬರೆದ ಅನೇಕರಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೇನೆ, ನಿಮಗೆ ಟ್ಯೂಬ್ಲೈಟ್ ಆದರೂ ಇತ್ತಲ್ಲ ಸ್ವಾಮಿ, ನಮಗೆ ಪೋಸ್ಟ್ ಗ್ರಾಜ್ಯುಯೇಷನ್ ಆಗುವವರೆಗೆ ಟ್ಯೂಬ್ಲೈಟ್ ಇಲ್ಲ ಊರಿನಲ್ಲಿ. ಜಾತಿಯ ಕಾರಣದಿಂದ, ಬಡತನದ ಕಾರಣದಿಂದ, ಹಳ್ಳಿಯ ಕಾರಣದಿಂದ ತಾನೊಬ್ಬ ವಿಕ್ಟಿಮ್ ಅಂತ ಎಣಿಸೋರು ಗ್ರಹಿಸಬೇಕು. ಅರವತ್ತು ಐವತ್ತನೇ ಇಸ್ವಿಗಿಂತ ಮೊದಲು ಎಲ್ಲರೂ ಹಳ್ಳಿಯವರೇ, ಎಲ್ಲ ಬಡವರೇ. That we have to understand. ಇಂಥ ವಿಕ್ಟಿಮ್, ತಾನು ವಿಕ್ಟಿಮ್ ಆಗಿದ್ದೇನೆ ಅಂತ ಪ್ರೊಜೆಕ್ಟ್ ಮಾಡುವ ರೀತಿ ಕಾರಂತರ ಬರಹಗಳಲ್ಲಿಲ್ಲ, ನೀವು ನೋಡಬಹುದು. ಎಲ್ಲವನ್ನೂ ಕಲ್ತರು ಅವರು, ಏನು ಮಾಡಲಿಲ್ಲ ಕಾರಂತರು. ನಾಟಕ ಕಂಪನಿ ತಿರುಗಿದ್ದಾರೆ, ನಾಟಕ ಬರೆದಿದ್ದಾರೆ, ನೃತ್ಯ ನಾಟಕ ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ, ವಿಚಾರ ಸಾಹಿತ್ಯ ಬರೆದಿದ್ದಾರೆ. ಒಟ್ಟು ಕೃತಿಗಳು ಐನೂರ ಐವತ್ತು, ಅದರಲ್ಲಿ ನಾಲ್ನೂರು ಕೃತಿಗಳು ಸ್ಟ್ಯಾಂಡರ್ಡ್, ವೆರಿ ಹೈ ಪರ್ಸೆಂಟೇಜ್. ನಲವತ್ತರ ಮೇಲೆ ಕಾದಂಬರಿಗಳು, ನಲವತ್ತರಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕನ್ನಡದ ಶ್ರೇಷ್ಠ ಕಾದಂಬರಿಗಳಲ್ಲಿ ಪರಿಗಣನೆಗೆ ಅರ್ಹವಾದದ್ದು. To be counted among the best ಕನ್ನಡದ ಶ್ರೇಷ್ಠ ಕಾದಂಬರಿಗಾರರು ಗಳಗನಾಥರು, ಗುಲ್ವಾಡಿ ವೆಂಕಟರಾಯರು, ಬೋಳಾರ ಬಾಬುರಾಯರು, ಶಿವರಾಮ್ ಕಾರಂತರು, ಅನಕ್ರ, ಅನಂತಮೂರ್ತಿ, ಭೈರಪ್ಪ, ಹೀಗೆ ಹತ್ತು ಜನರ ತಾರಾ ಪಂಕ್ತಿಯನ್ನು ಮಾಡಿದರೆ ಅದರಲ್ಲಿಯೂ ಕಾರಂತರು ಬರ್ತಾರೆ. ಸ್ವತಃ ಅವರು ದೈವ ವಿಶ್ವಾಸಿ ಅಲ್ಲದಿರ್ಬೋದು, ಭಾರತೀಯ ಶಿಲ್ಪವನ್ನು ಕುರಿತು, ಆಗಮಗಳನ್ನು ಕುರಿತು ಸಂಶೋಧನೆ ಮಾಡಿ ಬರೆದಿದ್ದಾರೆ. ಆ ಕಾಲದಲ್ಲಿ ಮೆಟೀರಿಯಲ್ ಕಡಿಮೆ ಇರುವಾಗ ಮೂವತ್ತನೇ ಇಸ್ವಿಯಲ್ಲಿ ಲಾಂದ್ರ ಇಟ್ಟು ಸಿನಿಮಾ ಮಾಡಿದ್ದಾರೆ. ಪ್ರಿಂಟಿಂಗ್ ಟೆಕ್ನಾಲಜಿ ಅವರದ್ದೇ ಹರ್ಷಮುದ್ರಣಾಲಯ, ಅದರಲ್ಲಿ ಹೊಸ ಹೊಸ ಎಕ್ಸ್ಪೆರಿಮೆಂಟೇಷನ್ ಮಾಡಿದ್ದಾರೆ. ವಿಧವಾ ವಿವಾಹ, ಆಧುನಿಕ ಎಂಥದ್ದು ಪೋಷಕಾಂಶ ಗೊಬ್ಬರದ ಪ್ರಚಾರ, ಇಂಥದ್ದಕ್ಕೆ ಹಳ್ಳಿ ಹಳ್ಳಿಯಲ್ಲಿ ತಿರುಗಿದ್ದಾರೆ. ಸೋಷಿಯಲ್ ರಿಫಾರ್ಮು, ಶಿಕ್ಷಣ. ಆ ಕಾಲದಲ್ಲಿ ದಲಿತೋದ್ಧಾರದ ಮಾತು ಬಂದಾಗ ಗಾಂಧೀಜಿಯವರಿಂದ ಆಳವಾಗಿ ಪ್ರಭಾವಿತರಾದವರವರು. ಮುಂದೆ ಅವರೇ ಬರ್ಕೊಂಡಿದ್ದಾರೆ, ನನಗೆ ಗಾಂಧಿ ಮಾರ್ಗದಲ್ಲಿ ಸಮಸ್ಯೆಗಳು ಕಂಡಿತು, ಗಾಂಧೀಜಿಯವರು ಹೇಳಿದಾಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅಂಥವ ನಾನು ಇರಬಾರ್ದು ಅಂತ ಅವರು ಗಾಂಧಿ ಮಾರ್ಗದಿಂದ ದೂರ ಕೂಡ ಆಗಿದ್ದಾರೆ. ಅವರು ಹಿಂದುಳಿದ, ಅಂದರೆ ಹಿಂದೆ ಹಿಂದೆ ಹರಿಜನ ಅಂತ ಹೇಳ್ತಾ ಇದ್ದೆ, ಈಗ ಎಸ್ ಸಿ ಎಸ್ ಟಿ ಅಂತ ಹೇಳುವ ಜನಾಂಗದ ಸರ್ವೆ ಮೊದಲು ಮಾಡಿದರು. ಉದ್ಧಾರ ಅಂದರೆ ಎಂಥದ್ದು ಅಂತ, ಉದ್ಧಾರ ಮಾಡಬೇಕಾದ್ರೆ ಯಾರಿಗೆ ಏನು ಬೇಕು ಅಂತ ಮೊದಲು ಗೊತ್ತಿರಬೇಕಲ್ಲ. ಅವರು ಎಲ್ಲಿದ್ದಾರೆ, ಯಾವ ಕಂಡೀಷನ್ನಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ಗೊತ್ತಿಲ್ಲದೆ ಉದ್ಧಾರ ಮಾಡಿದರೆ, ನಮ್ಮ ಊರಿನಲ್ಲಿ, ನಮ್ಮ ಊರಿನ ಹತ್ರ ಒಂದು ದೊಡ್ಡ ಕಾಡಿನ ಒಳಗೆ ಹಳ್ಳಿ ಉಂಟು, ಅಲ್ಲಿ ಒಂದು ಡೆವಲಪ್ಮೆಂಟ್ ಪ್ರೋಗ್ರಾಮ್ ಬಂದಿತ್ತು. ನನಗೆ ಆಶ್ಚರ್ಯ ಆಯಿತು. ಅಲ್ಲಿ ನೀರು ತುಂಬಿದ ಜಾಗ, ಐವನ್ರಿಗೆ ಗೊತ್ತುಂಟು, ಕೆರೆಕಟ್ಟೆ ನೆಮ್ಮಾರು ಒಳಗೆ ನೀರೇ ಇರುವುದಲ್ಲಿ, ಅಲ್ಲಿ ಬೋರ್ವೆಲ್ ಹಾಕಿದ್ದಾರೆ. ಹೌದು, ಆ ಬೋರ್ವೆಲ್ನ ಟೊಪ್ಪಿ ಕೂಡ ತೆಗಿಲಿಲ್ಲ ಇವತ್ತಿಗೂ, ಟೊಪ್ಪಿ ತೆಗಿಲಿಲ್ಲ. ಅವರು ಹೇಳಿದರು, ಬೋರ್ವೆಲ್ ಬೇಡ ಸ್ವಾಮಿ, ನಮಗೆ ಮನೆ ಕೊಡಿ, ಮನೆ ಕಟ್ಟಿಕೊಡಿ. ಇಲ್ಲ ಇಲ್ಲ, ನಮಗೆ ಬಂದದ್ದು ಬೋರ್ವೆಲ್ ಆರ್ಡ್ರು, ಅದರ ಪ್ರಕಾರ ಮಾಡ್ತೇವೆ ಅಂತ. ಕಾರಂತರಂಥವರಿಗೆ ಮೊದಲೇ ಇದು ಹೊಳೆದಿತ್ತು, ಒಬ್ಬನನ್ನು ಸಿಚುವೇಶನ್ ನೋಡದೆ ಉದ್ಧಾರ ಮಾಡಲಿಕ್ಕೆ ಆಗುವುದಿಲ್ಲ ಅಂತ. ಸೊ ಅಥೆಂಟಿಕ್, ಕಾರಂತರ ಅಥೆಂಟಿಕ್ ಪ್ರಪಂಚ ಅಂತ ಡಾಕ್ಟರ್ ಅನಂತಮೂರ್ತಿಯವರ ಲೇಖನ, ಕಾರಂತ ಪ್ರಪಂಚ, ಪ್ರೊಫೆಸರ್ ಕೂಶಿ ಅವರು ಹೊರತಂದ ದೊಡ್ಡ ಪುಸ್ತಕ. ಕಾರಂತರ ಜೀವನದಲ್ಲಿ ಅವರನ್ನು ಎತ್ತಿ ಹಿಡಿದ ವ್ಯಕ್ತಿಗಳಲ್ಲಿ ಪ್ರೊಫೆಸರ್ ಕೂಶಿ ಅವರೊಬ್ಬರು, ಬೆಂಗಳೂರಿನಲ್ಲಿದ್ದ ಇಲ್ಲಿಯವರಾದ ರಾಮಕೃಷ್ಣ ಐತಾಳರು, ಹಾಗೆ ಮಣಿಪಾಲ ಸಂಸ್ಥೆಗಳು, ಲೀಲಾ ಕಾರಂತರು, ಇಂತಹ ವ್ಯಕ್ತಿಗಳ ದೊಡ್ಡ ಸಹಕಾರದಿಂದ ಕಾರಂತರು ಮೆರೆಯಲು ಸಾಧ್ಯವಾಯಿತು. ಗುಬ್ಬಿ ಕಂಪನಿ ಅಂತ ಕಂಪನಿಗಳಲ್ಲಿ ಮಾಡಿ ಕಂಪನಿ ನಾಟಕದ ಮೇಲೆ ಒಂದು ತಮಾಷೆ ಕೂಡ ಪ್ಯಾರಡಿ ಬರೆದಿದ್ದಾರೆ ಅವರು. ಮೂಕಜ್ಜಿಯ ಕನಸುಗಳು ಅವರ ಜ್ಞಾನಪೀಠ ಪ್ರಶಸ್ತಿ ಪಡೆದದ್ದು. But naturally that may not be his best novel. ಆ ಹತ್ತು ಪಿರಿ ವರ್ಷಗಳಲ್ಲಿ ಅದು ಬಂತಷ್ಟೇ. ಅನೇಕ ಅತ್ಯುತ್ತಮ ಕಾದಂಬರಿಗಳನ್ನು ಅವರು ಬರೆದದ್ರಿಂದ ಇಂಥದ್ದು ಒಳ್ಳೆಯದು ಅಂತ ಇಲ್ಲ ಅವರದ್ದು. ನಮ್ಮ ಬೆಸೆಂಟ್ ಶಾಲೆಯಲ್ಲಿ ಅವರ ಪ್ರ ಎಷ್ಟೋ ಶಿಕ್ಷಣ ಪ್ರಯೋಗಗಳಾಗಿತ್ತು. ನೃತ್ಯ, ನಾಟಕ, ಛಾಯಾ ನಾಟಕ, ಗಣಪತಿ ಶಾಲೆ ಮತ್ತು ಬೆಸೆಂಟ್ ಶಾಲೆ. ಬೆಸೆಂಟ್ ಶಾಲೆಯಲ್ಲಿ ಅವರು ಕಲಾ ಶಿಕ್ಷಕರಾಗಿ, ಅಂದರೆ ಔಟ್ಸೈಡರ್ ಆಗಿ ಟ್ರೈನಿಂಗಿಗಾಗಿ ಬರ್ತಾ ಇದ್ದಾಗಲೇ ಲೀಲಾ ಕಾರಂತರ ಪರಿಚಯ ಅವರಿಗಾಗಿ ವಿವಾಹವಾಗಲು ಕಾರಣವಾಯಿತು. ಆ ಕಾಲದಲ್ಲಿ ಮೂವತ್ತರ ಇಪ್ಪತ್ತು ಮೂವತ್ತರ ದಶಕದಲ್ಲಿ ಅದು ಅಂತರ್ಜಾತೀಯ ವಿವಾಹ ಇವತ್ತು ದೊಡ್ಡ ವಿಷಯ ಅಲ್ಲ, ಆಗ ದೊಡ್ಡ ಸಮಸ್ಯೆ ಆಗಿತ್ತು. ಅವರು ಲೀಲಾ ಕಾರಂತರು ಬಂಟ ಜಾತಿಯವರು, ಲೀಲಾ ರೈ ಶೆಟ್ಟಿ ಆಗಿರಬೇಕು. ಅವರನ್ನು ಮೊತ್ತ ಮೊದಲು ದಂಪತಿಯನ್ನು ಸತ್ಕಾರಕ್ಕೆ ಕರೆದವರು ಆ ಕಾಲದಲ್ಲಿ ಮುಳಿಯ ತಿಮ್ಮಪ್ಪಯ್ಯನವರಂತೆ.
ಮೊಳಹಳ್ಳಿ ಶಿವರಾಯರು ದೊಡ್ಡ ಸಪೋರ್ಟ್ ಅವರಿಗೆ ಕೊಟ್ಟದ್ರಿಂದ ಅವರು ಪುತ್ತೂರಿನಲ್ಲಿ ನೆಲೆಯಾದರು. ಪುತ್ತೂರು ಈಗ ಇರುವ ಬಾಲವನ ಅದು ಅವರಿಗೆ ಮೊಳಹಳ್ಳಿ ಶಿವರಾಯರು ಕೊಟ್ಟ ಸ್ಥಳ. ನಿಮಗೆ ಬೇಕಾದ ಶೈಕ್ಷಣಿಕ ಇತ್ಯಾದಿ ಪ್ರಯೋಗಗಳನ್ನು ಮಾಡಿ. ಎಪ್ಪತ್ತನೇ ಸಾಲಲ್ಲಿ ಬಿಟ್ಟು ಬರುವಾಗ ಅವರು ಅದನ್ನು ಇಟ್ಟುಕೊಳ್ಬಹುದು, ಖಂಡಿತ ಅವರಿಗಾಗಿಯೇ ಕೊಟ್ಟದ್ದು. ಆದರೆ ಅವರು ಹಾಗೆ ಹೇಳಲಿಲ್ಲ, ಇದು ನನಗೆ ಎಜುಕೇಷನಲ್ ಮತ್ತು ಆರ್ಟ್ ಸಂಬಂಧವಾಗಿ ಕೊಟ್ಟದ್ದು, ಸರ್ಕಾರಕ್ಕೆ ಬಿಟ್ಟುಕೊಟ್ಟರು. ಸಾಲಿಗ್ರಾಮಕ್ಕೆ ಹೋದರು, ತನ್ನ ಹುಟ್ಟೂರಿನಲ್ಲಿ ಮತ್ತಿನ ವರ್ಷಗಳನ್ನು ಕಳಿಬೇಕೆಂಬ ಉದ್ದೇಶ. ಸಂಗೀತದಲ್ಲಿ ಹೊಸ ಪ್ರಯೋಗ ಮಾಡಿದ್ದಾರೆ. ಸಂಗೀತವನ್ನು ಯಾವುದೇ ಒಂದು ಕಲೆಯನ್ನು ತಾತ್ವಿಕವಾಗಿ ಅರ್ಥ ಮಾಡಿಕೊಂಡು ಮಾಡ್ತಿದ್ರು. ಯಕ್ಷಗಾನದ ಅಂತಾರಾಷ್ಟ್ರೀಯ ಮನ್ನಣೆಗೂ ಯಕ್ಷಗಾನದಲ್ಲಿ ಹಾಕಿರುವ ವಿಚಲನೆಗಳ ನಿಯಂತ್ರಣಕ್ಕೂ ದೊಡ್ಡ ಕೊಡುಗೆ ಮತ್ತು ಬೇಸ್ ಹಾಕಿದವರು ಕಾರಂತರು. ಯಕ್ಷಗಾನದ ವಿಮರ್ಶೆಯ ಆದ್ಯ ಆಚಾರ್ಯ ಪುರುಷರಲ್ಲಿ ಅವರೊಬ್ಬರು. ನಾವೆಲ್ಲ ಕೆಲಸ ಮಾಡೋದಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಕಾರಂತರೇ ಕಾರಣ ಅದಕ್ಕೆ. ಒಂದು ಸಮಗ್ರ ವ್ಯಕ್ತಿತ್ವ. ಸಣ್ಣ ಕಥೆ ಬರೆದಿದ್ದಾರೆ, ಆರಂಭದಲ್ಲಿ ಪತ್ತೆದಾರಿ ಬರೆದಿದ್ದಾರೆ, ಕಾದಂಬರಿ, ಪದ್ಯ, ಕೊನೆಗೆ ಎಪ್ಪತ್ತು ಎಂಬತ್ತು ವರ್ಷ ಆದ ಮೇಲೆ ಎಂಥದ್ದು ಸೀಳುಗವನಗಳು. ಉಳಿದವರದ್ದು ನೀಳುಗವನ ಆದರೆ ತನ್ನದು ಸೀಳುಗವನ. ಒಂದು ಜ್ಞಾನ ಅಂತ ಪುಸ್ತಕ ಬರೆದಿದ್ದಾರೆ ಅವರು. ಜ್ಞಾನ ಅಲ್ಲ, ನನ್ನದು ಜ್ಞಾನ ಅಂತ ವ್ಯಂಗ್ಯ. ಹಾಸ್ಯ ಸಾಹಿತ್ಯಕ್ಕೂ ದೊಡ್ಡ ಕೊಡುಗೆ. ಹೀಗೆ ಮಾತಾಡ್ತಿದ್ದಾಗಲೂ ತುಂಬ ವಿಟ್ಟಿಯಾಗಿ ಕಡಿಮೆ ಶಬ್ದದಲ್ಲಿ ಮಾತಾಡ್ತಿದ್ರು. ಕಟುವಾದ ಮತ್ತು ಸ್ಪಷ್ಟವಾದ ಖಚಿತವಾದ ಧೋರಣೆ ಇತ್ತು. ಆದರೆ ಅವರೇ ಮಕ್ಕಳ ಒಟ್ಟಿಗಿದ್ದಾಗ ಮಗುವಿನಾಗ ಆಗ್ತಿದ್ರು. ನಾನು ಕೆಲವು ಗೋಷ್ಠಿಗಳಲ್ಲಿ ಅವರೊಟ್ಟಿಗೆ ಓಡಾಡಿದೆ. ಒಂದು ಸಲ ಅವರ ಮನೆಗೆ ಹೋಗಿದ್ದೇನೋ ಬರ್ಕೊಳ್ಳಿಕ್ಕೆ ಸಮಾಲೋಚನೆಗೆ. ಗಂಟೆ ಒಂಬತ್ತಾಯಿತು. ನಾನು ಬರ್ತೇನೆ ಸ್ವಾಮಿ. ಎಲ್ಲಿಗೆ ಹೋಗೋದೀಗ? ಕುಂದಾಪುರ. ಕುಂದಾಪುರದಲ್ಲಿ ಮಾವನ ಮನೆ ಉಂಟಾ? ಜೋರು ಮಾಡೋದಾಗೆ ಕುತ್ಕೊಳ್ಳಿ, ಊಟ ಮಾಡಿ. ಊಟ ಆಯಿತು. ಒಂಬತ್ತುವರೆ ಒಂಬತ್ತು ಮುಕ್ಕಾಲರವರೆಗೆ ಈ ವಿಷಯ ಮಾತಾಡ್ದೆ. ಒಂಬತ್ತು ಮುಕ್ಕಾಲು ಅವರದ್ದು ಮ್ಯಾಕ್ಸಿಮಮ್ ಹತ್ತು ಗಂಟೆ ಲಿಮಿಟು, ಅವ್ರದ್ದೆಲ್ಲ ಟೈಮ್ ಆಗಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅವರು ಊಟ ಮಾಡ್ತಿದ್ರು. ನೆನಪಿಟ್ಟುಕೊಳ್ಳಿ, ಮಧ್ಯಾಹ್ನ ನಿದ್ರೆ ಹೆಚ್ಚು ಹೊತ್ತು ಮಾಡಲಿಕ್ಕೆ ಆಗೋದಿಲ್ಲ ಹನ್ನೆರಡು ಗಂಟೆಗೆ ಊಟ ಮಾಡಿದರೆ, ಮತ್ತೆ ಬರೀಲಿಕ್ಕೆ ಆಗ್ತದೆ, ಪ್ರೊಫೆಷನಲ್ ರೈಟರ್ ಆದ್ದರಿಂದ. ಒಂಬತ್ತು ಹೋಗಿ ಮಲ್ಕೊಳ್ಳಿ ಜೋರೇ. ಬೆಳಿಗ್ಗೆ ಈ ಮನುಷ್ಯ ಎದ್ದು, ನಾನು ಬೆಳಿಗ್ಗೆ ಬೇಗ ಹೋಗಬೇಕು ಸ್ವಾಮಿ, ಬೆಳಿಗ್ಗೆ ಅವರೇ ತಂದು ಕಾಫಿ ಕೊಟ್ಟಿದ್ದಾರೆ. ನಿಮಗೆ ನಾನು ಬೇಗ ಕಾಫಿ ಕೊಟ್ಟದ್ದು ಯಾಕೆ ಗೊತ್ತುಂಟಾ? ನೀವು ಇಲ್ಲಿಂದ ಹೋಗಬೇಕು ಅಂತ. ನಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದರೆ ಅಗತ್ಯ ಇಲ್ಲ, ನನ್ನೊಟ್ಟಿಗೆ ಎಂತ ಬರೋದು? ಇದು ಯಾವಾಗ ನಾನು ಲೆಕ್ಚರ್ ಹುಡುಗ ಆಗ ಅವರಿಂದ ಇನ್ಫಾರ್ಮೇಷನ್ ಪಡಲಿಕ್ಕೆ ಹೋದವ. ಇಂಥ ಅನೇಕ ಅನೇಕ ವೈಯಕ್ತಿಕ ಆದರ್ಶ ಗುಣಗಳು. ಸನ್ಮಾನ ಮಾಡ್ತೇವೆ ಅಂತ ಕಲಾವಿದರನ್ನು ಅವರನ್ನು ಕರೀಲಿಕ್ಕೆ ಹೋಗ್ತಿದ್ರು. ಆ ಯಾರಿಗೆ ಸನ್ಮಾನ ಇಂಥ ಕಲಾವಿದನಿಗೆ? ಮಲಗಿಸಿ ಹಚ್ಚಾಡು ಹೊದಿಸ್ತೀರಾ, ಬಿಳಿ ಬಟ್ಟೆ ಹಾಕ್ತೀರಾ, ಶಾಲ ಹಾಕ್ತೀರಾ? ಬೇಡ, ಏನಾದರೂ ಕೊಡಿ ಕಲಾವಿದನಿಗೆ, ಇಕ್ಕೊಳ್ಳಿ, ನನ್ನದು ಇಷ್ಟು. ಮೊದಲು ಅವರ ಹಣ.
ಅವರಿಗೆ ಮಾಸಾಶನ ಬಂದಾಗ ಸರ್ಕಾರದನ್ನು ನಿರಾಕರಿಸಲಿಲ್ಲ. ಅವರು ತುಂಬ ಜನ ಹೇಳಿದರು ಅವರು ನಿರಾಕರಿಸಬೇಕಿತ್ತು ಅಂತ. ಇಲ್ಲ, ಅವರು ಅದನ್ನು ಎರಡು ಮೂರು ಕಲಾವಿದರಿಗೆ ಹಂಚಿ ಹಾಕಿದರು. ಪ್ರತಿ ತಿಂಗಳು ಚೆಕ್ ಕಳಿಸ್ತಿದ್ರು. ಸರ್ಕಾರದಿಂದ ಬರುವ ಹಣ ಬಿಡಬಾರ್ದು, ಕೊಡಬೇಕು ಅಂತ. ಅವರ ಉಡುಪು ಕೂಡ ಹಾಗೆ ಅನಿವಾರ್ಯ ಅಲ್ಲದೆ ಪ್ಯಾಂಟ್ ಮತ್ತು ಬಂದು ಕೋಟು ಯಾವಾಗಲೂ ಹೊರಗೆ ಹಾಕ್ತಿದ್ರು, ಕಚ್ಚೆ ಪೈರಾನು. ಬದುಕಿನ ರೀತಿಯಲ್ಲಿ, ಜೀವನದಲ್ಲಿ ಎಲ್ಲದರಲ್ಲಿಯೂ ತುಂಬ ಗಂಭೀರವಾದ ಮತ್ತು ಕನ್ನಡತನದ ಸಂಸ್ಕೃತಿಯ ಒಟ್ಟಂದವನ್ನು ಇಟ್ಟುಕೊಂಡು ಬದುಕಿದಂಥ ಕಾರಂತರ ಬಾಳ್ವೆಯೇ ನಮಗೆ ಬೆಳಕು. ಭಾಷಣ ಮುಗಿಸಲಿಕ್ಕೆ ಸೂಚನೆ ಬರುವ ಲಕ್ಷಣ ಇರುವುದರಿಂದ ನಾ ಮೊದಲೇ ನನಗೆ ಅದೆಲ್ಲ ಗೊತ್ತುಂಟು. ನಾನು ಮೂವತ್ತು ವರ್ಷದಿಂದ ಕಾರ್ಯಕ್ರಮಗಳನ್ನು ಮಾಡಿದವನೇ. ಇಂಥ ಕಾರ್ಯಕ್ರಮಗಳು ಇದಕ್ಕಿಂತ ಹೆಚ್ಚು ಅಚ್ಚುಕಟ್ಟಾಗಿ ಮಾಡಬಹುದು ಎನ್ನುವ ಸೂಚನೆಯೊಂದಿಗೆ ವಿರಮಿಸ್ತೇನೆ. ನಮಸ್ತೆ.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.